ನಮಸ್ಕಾರ ಸ್ನೇಹಿತರೆ, ಇವತ್ತು ಒಬ್ಬ ಸಬ್ಸ್ಕ್ರೈಬರ್ ಕೇಳಿದ ಒಂದು ಕುತೂಹಲಕರ ಪ್ರಶ್ನೆಗೆ ಉತ್ತರ ಕೊಡೋಣ. ನಮ್ ವೈಫ್ ಎಲ್ಲ ಕೊಡುತ್ತಾರೆ, ಜೊತೆಗೆ ಸ್ನಾನ ಮಾಡೋಣ ಅಂದ್ರೆ ಒಪ್ಪಲ್ಲ ಯಾಕೆ? ನಿಮ್ಮ ಮನಸ್ಸಲ್ಲೂ ಇದೇ ಪ್ರಶ್ನೆ ಬಂದಿದೆಯಾ? ಪತ್ನಿ ಯಾಕೆ ಶೇರ್ ಮಾಡೋದಕ್ಕೆ ಹಿಂಜರಿಸುತ್ತಾರೆ? ಇದು ಸಾಧಾರಣನಾ? ಇಲ್ಲ ನಿಮ್ಮ ಸಂಬಂಧದಲ್ಲಿ ಸಮಸ್ಯೆ ಇದೆಯಾ? ಈ ಎಲ್ಲ ಪ್ರಶ್ನೆಗಳಿಗೆ ಇವತ್ತು ಉತ್ತರ ಕೊಡೋಣ. ಒಂದು, ಮಹಿಳೆಯರ ಮನೋಭಾವ, ವೈಯಕ್ತಿಕ ಅಂತರ. ಮೊದಲು ಎಲ್ಲಾ ಮಹಿಳೆಯರು ಒಂದೇ ತರಹ ಆಗಿರೋದಿಲ್ಲ. ಕೆಲವು ಸ್ವಾಭಾವಿಕವಾಗಿ ಖುಷಿಯಾಗಿ ಮುಕ್ತ ಮನಸ್ಸಿನಿಂದ ಇರುತ್ತಾರೆ. ಆದರೆ ಹಲವರು ತಮ್ಮ ಗೌಪ್ಯತೆ, ವೈಯಕ್ತಿಕ ಅಂತರ, ಪರ್ಸನಲ್ ಸ್ಪೇಸ್ ಅನ್ನು ತುಂಬಾ ಬೆಲೆ ಕೊಡುತ್ತಾರೆ. ಅವರು ಸ್ನಾನ ಮಾಡೋದು ಪರ್ಸನಲ್ ಆಗಿ ಅನುಭವಿಸೋ ಸಮಯ, ಅವರ ಸ್ವತಂತ್ರತೆಯನ್ನು ಕಾಪಾಡಿಕೊಳ್ಳೋ ಅವಕಾಶ. ಕೆಲವೊಮ್ಮೆ ಅವರ ಸಾಂಸ್ಕೃತಿಕ ಅಥವಾ ಕುಟುಂಬದ ಪೈತಲಿಕ ನಂಬಿಕೆಗಳು ಕೂಡ ಇದಕ್ಕೆ ಕಾರಣ. ಎರಡು, ಮಹಿಳೆಯರಿಗೆ ಲಜ್ಜೆ, ಸಂಸ್ಕೃತಿ ಕಾರಣ. ಇದು ಬಹಳ ಮುಖ್ಯ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಮಹಿಳೆಯರಿಗೆ ಲಜ್ಜೆಯು ನೈಸರ್ಗಿಕ. ನೀವು ಎಷ್ಟು ಆಪ್ತವಾದರೂ ಅವರ ಮನಸ್ಸಿನಲ್ಲಿ ಒಂದು ರೀತಿ ಬೌದ್ಧಿಕ, ಶಾರೀರಿಕ ಗಾಳಿಸೋ ಅಥವಾ ಅಪರಿಚಿತ ಭಾವನೆ ಇರಬಹುದು. ಮನೆಯ ಪರಿಸರ, ಪೋಷಕರಿಂದ ಬಂದ ತಲೆಮಾರು ನಂಬಿಕೆಗಳು, ಪುರುಷ ಮಹಿಳೆ ಹೀಗೆ ಮಾಡುವುದನ್ನು ಒಳ್ಳೆಯದಾಗಿ ನೋಡಲ್ಲ ಎಂಬ ಭಾವನೆ ಇವರಲ್ಲಿ ಇರಬಹುದು. ಮೂರು, ನಿಮ್ಮ ತಂತ್ರ ಸಹ ತಪ್ಪಾಗಿರಬಹುದು. ಹಲವಾರು ಪುರುಷರು ಪತ್ನಿಯ ಜೋರಾಗಿ ಒತ್ತಾಯಿಸುತ್ತಾರೆ. ಇದರಿಂದ ಅವರಿಗೆ ಅಸೌಕರ್ಯ, ಒತ್ತಡ, ತೊಂದರೆ ಆಗಬಹುದು. ನೀವು ಎಂತಹ ಟೋನ್ನಲ್ಲಿ ಕೇಳ್ತಿದ್ದೀರಾ? ನೆನಪಿಸೋ ರೀತಿ ಜೋರಾಗಿದ್ರೆ ಅವರಿಗೆ ಬೇಸರ ಆಗಬಹುದು. ಇಲ್ಲಿ ನೀವು ಮುದ್ದಾಗಿ, ಹಾಸ್ಯಭರಿತವಾಗಿ, ಸಹಜವಾಗಿ ಕೇಳಿದರೆ ಅವರ ಪ್ರತಿಕ್ರಿಯೆ ಬೇರೆಯಾಗಿರಬಹುದು. ನಾಲ್ಕು, ಶಾರೀರಿಕ ಅನೌಪಚಾರಿಕತೆ, ಆತ್ಮವಿಶ್ವಾಸ ಕೊರತೆ. ಹಲವರು ತಮ್ಮ ದೇಹದ ಬಗ್ಗೆ ಅವಮಾನಕರ ಭಾವನೆ, ಬಾಡಿ ಇನ್ಸೆಕ್ಯೂರಿಟಿ ಹೊಂದಿರಬಹುದು. ನೀವು ಆಕೆಯ ದೇಹದ ಬಗ್ಗೆ ಹೇಳಿದ ಒಂದು ಚುಟುಕು ಮಾತು ಅವರ ಮನಸ್ಸಿಗೆ ನೋವು ಉಂಟು ಮಾಡಿರಬಹುದು. ಸ್ನಾನದಲ್ಲಿ ದೇಹ ಕಾಣಿಸಿಕೊಳ್ಳುವುದು ಅವರಿಗೆ ಅನಿಸಿಕೋ ಲಜ್ಜೆ ಅಥವಾ ಅಪರಿಚಿತ ಭಾವನೆ ತರಬಹುದು. ಸಲಹೆ: ಆಕೆಯನ್ನು ಪ್ರೀತಿಯ ಮಾತುಗಳಿಂದ ಆತ್ಮವಿಶ್ವಾಸ ತುಂಬಿ. ನಿಮ್ಮ ಸ್ನೇಹಿತನಂತೆ, ತಂಗಿಯಂತೆ ಮಾತನಾಡಿ. ಐದು, ಆಕೆಗೆ ಸಮಯ ಬೇಕು. ಮೊದಲೇ ಹಠ ಮಾಡಬೇಡಿ. ಹೌದು, ಬೇಡ ಅಂತ ತಕ್ಷಣ ನಿರ್ಧಾರ ಮಾಡಿಸುವ ಬದಲು ಆಕೆಗೆ ಸ್ವಲ್ಪ ಸಮಯ ಕೊಡಿ. ನಿಮ್ಮ ಸಂಬಂಧವನ್ನು ಸ್ನೇಹಿತತ್ವದಿಂದ, ಪ್ರೀತಿಯಿಂದ ಕಟ್ಟಿಕೊಂಡರೆ ಆತ್ಮೀಯತೆ ಸಹಜವಾಗಿ ಬಿಡುತ್ತದೆ. ಸಂಪೂರ್ಣವಾಗಿ ನೋಡಿದಾಗ ಇದು ಸಾಮಾನ್ಯವೇ ಆಗಿದ್ದು, ಪತ್ನಿಯ ನಿರ್ಧಾರಕ್ಕೆ ಗೌರವ ಕೊಡಿ, ಆಕೆಯ ಲಿಮಿಟ್ಸ್ ಅರಿತುಕೊಳ್ಳಿ, ಬಲವಂತ ಮಾಡಬೇಡಿ. ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡರೆ ಎಲ್ಲಾ ಸಮಸ್ಯೆಗಳು ಸುಲಭವಾಗಿ ಬಗೆಹರಿಯುತ್ತವೆ. ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಪತ್ನಿಯ ಒಪ್ಪಿಗೆ ಹೇಗೆ ಪಡೆಯಬಹುದು? ನೀವು ಇದನ್ನು ಅನುಭವಿಸಿದ್ದೀರಾ? ಶೇರ್ ಮಾಡಿ.